ನೋಡಿ, ಮಂಗಳೂರಲ್ಲಿ ಈಗ ತಾನೇ ಮೊನ್ನೆ ಅಬ್ದುಲ್ ರಹಿಮಾನ್ ಕೊಲೆ ಆಯಿತು. ಅದಕ್ಕಿಂತ ಮೊದಲು ನಿಮ್ಗೆ ಗೊತ್ತು ಸುಹಾಸ್ ಶೆಟ್ಟಿದಾಗಿದೆ. ಅದಕ್ಕಿಂತ ಮೊದಲೊಂದು ಗುಂಪು ಹತ್ಯೆ, ಅಶ್ರಫ್ ರವರ ಹತ್ಯೆ ಆಗಿದೆ. ಇದು ಕೇವಲ ಇದು ಮಾತ್ರ ಅಲ್ಲ, ಇದಕ್ಕಿಂತ ಹಿಂದೆ ತುಂಬ ಕೊಲೆಗಳಾಗಿದೆ ತುಂಬ ವರ್ಷಗಳಿಂದ. ಈಗ ಸತತವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಒಂದು ಕೋಮು ಸೂಕ್ಷ್ಮ ಪ್ರದೇಶದ ರೀತಿಯಲ್ಲೇ ನಡೀತಿದೆ ಇದೆ. ಇದೊಂದು ಸಂಘ ಪರಿವಾರದವರ ಒಂದು ಟೆಸ್ಟ್ ಭೂಮಿ ಅಂತೇಳಿ ಹೇಳ್ಬೋದು. ಅಂತಹ ಒಂದು ಜಿಲ್ಲೆಯಾಗಿ ಅವರಿಗೆ ಇದನ್ನು ಇದು ಮಾಡ್ತಾ ಇದ್ದಾರೆ. ಹೀಗಿರುವಾಗ ಇಲ್ಲಿ ಯಾರು ಇದನ್ನು ಈ ಕೊಲೆ ಮಾಡ್ತಾರೆ ಅವರಲ್ಲ. ಈಗ ಇವತ್ತೊಂದು ಮೂರು ಮಂದಿ ಅರೆಸ್ಟ್ ಆಗಿದೆ, ಒಂದು 2-3 ಮಂದಿ ಅರೆಸ್ಟ್ ಇವತ್ತಾಗಿದೆ. ಇವರು ಪ್ರಚೋದನೆಗೊಂಡವರಾಗಿರ್ಬೋದು, ಆದರೆ ಅವರನ್ನು ಪ್ರಚೋದನೆಗೊಳಿಸಿದವರಿದ್ದಾರಲ್ಲ, ಅವರಿಗೆ ಯಾರು ಅವರ ಹಿಂದೆ ಕುಮ್ಮಕ್ಕು ನೀಡಿರ್ತಾರೆ ಅವರನ್ನಾಗಿದೆ ನಾವು ಇದು ಮಾಡಬೇಕಾದ್ದು. ಅವರನ್ನು ಅರೆಸ್ಟ್ ಮಾಡಿದರೆ ಇಲ್ಲಿ ಶಾಶ್ವತವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಇಂತಹ ಗಲಭೆಗಳಿಗೆ ಪರಿಹಾರ ಸಿಗ್ತದೆ, ಶಾಶ್ವತವಾಗಿ ಪರಿಹಾರ ಖಂಡಿತವಾಗಿ ಸಿಗ್ತದೆ. ನೋಡಿ, ಮಂಗಳೂರಲ್ಲಿ ಈಗ ಒಂದು ಭಯದ ವಾತಾವರಣವೇ ಮೂಡಿ ಬಂದಿದೆ ಈಗ ಎಲ್ರಿಗೂ, ಎಲ್ಲ ರೀತಿಯಲ್ಲಿ, ವ್ಯಾಪಾರಿಗಳಿಗೂ ಅಷ್ಟೇ. ಇಲ್ಲಿಗೆ ಯಾವುದೇ ಈಗ ಇನ್ವೆಸ್ಟ್ ಮಾಡ್ತಾ ಇಲ್ಲ, ಯಾವ ದೊಡ್ಡ ದೊಡ್ಡ ಕಂಪನಿಗಳು ಇರಲಿ, ಇಲ್ಲಿ ಯಾವ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಂಗಳೂರಿಗೆ ಬರ್ತಾನೆ ಇಲ್ಲ. ಯಾಕೆಂದರೆ ಎಲ್ರಿಗೂ ಮಂಗಳೂರು ಎಂದ ತಕ್ಷಣ ಅದೊಂದು ರೀತಿಯಲ್ಲಿ ಒಂದು ಕೋಮು ಪ್ರದೇಶವಂತೇಳಿ ಆಗಿದೆ, ಒಂದು ಕೋಮುಗಲಭೆಯ ಒಂದು ಅಡ್ಡೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಒಂದು ಬುದ್ಧಿವಂತರ ಜಿಲ್ಲೆ ಇದೆ, ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಬುದ್ಧಿವಂತರ ಜಿಲ್ಲೆ ಅಂತ ಒಂದು ಹೆಸರಿದೆ. ಆದರೆ ಈಗ ಅದೇನಾಗಿದೆ ಅಂದರೆ ಸಂಪೂರ್ಣವಾಗಿ ಒಂದು ಕೋಮುಗಲಭೆಯ ಒಂದು ಜಿಲ್ಲೆಯಾಗಿ ಇದು ಮಾರ್ಪಟ್ಟಿದೆ. ಆದ್ದರಿಂದ ಇಲ್ಲಿ ಎಲ್ಲ ಜನರಲ್ಲಿ ಒಂದು ಭಯದ ವಾತಾವರಣ ಇಲ್ಲಿ ಮೂಡಿಬಂದಿದೆ. ಇದು ನಿಜವಾಗಿಯೂ ಇಲ್ಲಿದು ಇದು ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬಂದಂಥ ಜಿಲ್ಲೆಯಾಗಿದೆ ಇದು. ಆದರೆ ಈಗ ಮಾತ್ರ ಇದು ಒಂದು ರೀತಿಯಲ್ಲಿ ಭಯದ ವಾತಾವರಣ, ಜನರಲ್ಲಿ ಭಯದಿಂದ ಜೀವಿಸುವಂತಹ ಒಂದು ವಾತಾವರಣ ಇಲ್ಲಿ ಮೂಡಿ ಬಂದಿದೆ. ನೋಡಿ, ಭಯ ಇದನ್ನು ಶಾಶ್ವತ ಪರಿಹಾರ ಯಾವ ರೀತಿ ಅಂದರೆ, ಇದಕ್ಕೆ ಈ ಭಯ ಹುಟ್ಟಿಸುವಂಥವರಿದ್ದಾರಲ್ಲ, ಭಯ ಹುಟ್ಟಿಸುವ ಭಯೋತ್ಪಾದಕರು, ಅವರನ್ನು, ಅವರ ಮೂಲ ಅವರನ್ನು ಹಿಡಿಬೇಕು. ಈಗ ಈ ಕೃತ್ಯ ಮಾಡುವವರನ್ನಲ್ಲ, ಈ ಕೃತ್ಯ ಮಾಡುವವರಿಗೆ ಅವರಿಗೆ ಏನಾದರೂ ಸುಪಾರಿ ಕೊಡ್ತಾರೆ ಕೆಲವರಿಗೆ ಮಂದಿ ಕೊಟ್ಟು ಏನಾದರೂ ಮಾಡಿಸ್ತಾರೆ ಅವರಿಂದ. ಆದರೆ ಅವರ ಹಿಂದೆ ಇರುವ ಅವರಿಗೆ ಕುಮ್ಮಕ್ಕು ನೀಡುವಂಥ ರಾಜಕಾರಣಿಗಳಿದ್ದಾರೆ, ಅವರಿಗೆ ಕುಮ್ಮಕ್ಕು ನೀಡುವಂಥ ನೇತಾರರಿದ್ದಾರೆ. ಅವರನ್ನು ಹಿಡಿದು ಅವರಿಂದ ನಾವು ಈಗ ಮಾಡಿಸ್ಬೇಕು. ಅವರನ್ನು ಅರೆಸ್ಟ್ ಮಾಡಿ ಇದ್ದರೆ ಇಲ್ಲಿಯ ಶಾಶ್ವತವಾಗಿ ಪರಿಹಾರ ಇಲ್ಲಿ ಖಂಡಿತವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಬ್ದುಲ್ ರಹಮಾನ್ ಎಂಬವರ ಕೋಮು ಹತ್ಯೆಯಾಗಿದೆ. ಈ ಹತ್ಯೆಗೆ ನೇರವಾಗಿ ಸರ್ಕಾರ ಹೊಣೆಯಾಗಿದೆ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕೆಂದ್ರೆ ಈ ಹಿಂದೆ ಕೂಲಿ ಕಾರ್ಮಿಕ ವಯನಾಡಿನ ಅಶ್ರಫ್ ಎಂಬವರ ಗುಂಪು ಹತ್ಯೆ ಮಂಗಳೂರಿನಲ್ಲಿ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ನಡೆದುಕೊಂಡಂತಹ ರೀತಿ ಬಹುಶಃ ಕೊಲೆಗಡುಕರಿಗೆ ಇದೊಂದು ಧೈರ್ಯವನ್ನು ನೀಡಿದೆ ಅಂತ ಹೇಳ್ಬೋದು. ಪೊಲೀಸ್ ಇಲಾಖೆಯ ವೈಫಲ್ಯ ಇಲ್ಲಿ ನಮಗೆ ಎದ್ದು ಕಾಣ್ತಾ ಇದ್ರು ಕೂಡ ನಿಜವಾದ ವಿಫಲತೆ ಇರುವುದು ಈ ರಾಜ್ಯದ ಗೃಹ ಸಚಿವರು ಸಂಘ ಪರಿವಾರದ ಅಜೆಂಡಾದಂತೆ ವ್ಯವಸ್ಥೆಯನ್ನು ನಡೆಸುತ್ತಿರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಕೋಮು ಸೂಕ್ಷ್ಮ ಪ್ರದೇಶವಾದಂತಹ ಈ ಜಿಲ್ಲೆಯಲ್ಲಿ ಸಂಘ ಪರಿವಾರದ ಒಂದು ಪ್ರಯೋಗಶಾಲೆಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರುವುದು ಬಹಳಷ್ಟು ದುರಂತ ಅಂತ ನಮಗೆ ಅನಿಸ್ತಾ ಇದೆ. ನಿಜವಾಗ್ಲೂ ದಕ್ಷಿಣ ಕನ್ನಡದಲ್ಲಿ ಒಂದರ ಹಿಂದೆ ಒಂದು ಕೊಲೆಗಳು ಇಲ್ಲಿ ನಡೀತಾನೆ ಇದೆ. ಇಲ್ಲಿರುವ ಉಸ್ತುವಾರಿ ಸಚಿವರು ಬೇಜವಾಬ್ದಾರಿತನದ ಒಂದು ಹೇಳಿಕೆಗಳನ್ನು ನೀಡ್ತಾರೆ. ಇಲ್ಲಿನ ಕಮಿಷನರ್ ಕೂಡ ಬೇಜವಾಬ್ದಾರಿತನದಿಂದ ಹೇಳಿಕೆಗಳನ್ನು ನೀಡ್ತಾರೆ. ಒಟ್ಟಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಒಂದು ಭಯದ ವಾತಾವರಣದಲ್ಲಿ ಬದುಕುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಇತ್ತೀಚೆಗೆ ಒಂದು ಸುಮೋಟೋ ಕೇಸು ಹೊಂದಿರುವಂತಹ 4-5 FIRಗಳಿರುವಂತಹ ಶರಣ್ ಪಂಪ್ವೆಲ್ರನ್ನ ರಾತ್ರಿ 10 ಗಂಟೆಗೆ ಬಂಧನವನ್ನ ಮಾಡಲಾಗ್ತದೆ. ರಾತ್ರಿ 10 ಗಂಟೆಗೆ ಬಂಧನ ಮಾಡಿ ಕೇವಲ 1 ಗಂಟೆಯೊಳಗೆ ಅಲ್ಲಿಂದ ಬೇಲ್ ತೆಗೆದು ಹೊರಬರುವಂತಹ ಪರಿಸ್ಥಿತಿ ಇವತ್ತಿನ ಒಂದು ಇಷ್ಟು ದೊಡ್ಡ ಕ್ರಿಮಿನಲ್ ಹೊರಗೆ ಬರಬೇಕಾದ್ರೆ ನಮ್ಮ ಈ ಜಿಲ್ಲೆಯ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ, ಜಿಲ್ಲೆಯ ಜನತೆಗೆ ಏನು ರಕ್ಷಣೆ ಸಿಗ್ಬಹುದು ಅಂತ ನಾವಿಲ್ಲಿ ಊಹಿಸ್ಬೋದು. ಬಹುಶಃ ಇಂತಹ ಘಟನೆಗಳೇ, ಇಂತಹ ಒಂದು ಪೈಶಾಚಿಕ ಕೃತ್ಯಗಳಿಗೆ, ಈ ಉಗ್ರವಾದಕ್ಕೆ ಕಾರಣ ಅಂತ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಹೇಳಕ್ ಬಯಸ್ತದೆ. ನಿಜವಾಗಿ ಇಂತಹ ಘಟನೆಗಳಿಂದ ಪ್ರೇರಿತಗೊಂಡಂತಹ ಕೆಲವೊಂದು ಯುವ ಪುಂಡರು ಇಲ್ಲಿ ಎಲ್ಲಿಯವರೆಗೆ ಅಂತಂದರೆ, ಇತ್ತೀಚೆಗೆ ಬಜಪೆ ಚಲವನ್ನು ನಡೆಸಿ, ಅನುಮತಿ ಇಲ್ಲದ ಪೊಲೀಸ್ ಅನುಮತಿ ಇಲ್ಲದೆ ಬಜಪೆ ಚಲವನ್ನು ನಡೆಸಿ ನೇರವಾಗಿ ವೇದಿಕೆಯಲ್ಲಿ ಸವಾಲನ್ನ ಹಾಕ್ತಾರೆ. ನಾವು ಇನ್ನೂ 2 ಕೊಲೆಗಳನ್ನ ಮಾಡ್ತೇವೆ, ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಪ್ರತೀಕಾರವನ್ನು ತೀರಿಸ್ತೇವೆ ಅಂತ ನೇರವಾಗಿ ಅವರು ಏನು ಸವಾಲನ್ನ ಹಾಕ್ತಾರೆ. ಇಂತಹ ಶ್ರೀಕಾಂತ್ ಶೆಟ್ಟಿ ಎಂಬವರ ಮೇಲೆ FIR ದಾಖಲಾಗುವುದಿಲ್ಲ, ಪೊಲೀಸರು ಸುಮೋಟೋ ದಾಖಲಾಗುವುದಿಲ್ಲ. ಅದು ಅಲ್ಲದೆ ಇದರ ನಂತರದಲ್ಲಿ ಇದನ್ನು ಪ್ರಚೋದನೆಗೊಂಡಂತಹ ವ್ಯಕ್ತಿಗಳು ಅಬ್ದುಲ್ ರಹಮಾನ್ ರವರನ್ನ ಹತ್ಯೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಹತ್ಯೆಗೆ ಸಹಕರಿಸಿದಂತಹ ಏನು ಹಿಂದುತ್ವವಾದಿ ಮುಖಂಡರಿದ್ದಾರೆ, ಅವರನ್ನು ಕೂಡ ಈ ಹತ್ಯೆಯಲ್ಲಿ ಶಾಮೀಲಾಗಿದ್ದ ಇರುವ ಕಾರಣದಲ್ಲಿ ಅವರನ್ನ ಬಂಧಿಸಬೇಕು, ಜಾಮೀನು ರಹಿತ ಕೇಸನ್ನ ಹಾಕಿ ಅವರನ್ನ ಬಂಧಿಸಬೇಕು. ಅದು ಅಲ್ಲದೆ ಇದಕ್ಕೆ ಸಹಕಾರವನ್ನು ನೀಡ್ತಿರುವಂತಹ ಇಲ್ಲಿನ ಶಾಸಕರು ಭರತ್ ಶೆಟ್ಟಿ ಅವರು ಮತ್ತು ಹರೀಶ್ ಪೂಂಜಾ ಅವರಂತವರು, ಅವರನ್ನ ಈ ಶಾಸಕ ಸ್ಥಾನದಿಂದ ಅಮಾನತುಗೊಳಿಸಬೇಕು ಅಂತ. ಅದು ಅಲ್ಲದೆ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾವು ಕೇಳಿಕೊಳ್ತಾ ಇರೋದೇನಂತಂದ್ರೆ, ರಾಜ್ಯದ ಈ ವ್ಯವಸ್ಥೆಯ ಹದಗೆಡುವುದಕ್ಕೆ ಮುಖ್ಯ ಕಾರಣಕರ್ತರಾಗಿರುವಂತಹ ಗೃಹ ಮಂತ್ರಿಯವರನ್ನ ಶ್ರೀ ಪರಮೇಶ್ವರನ ತಕ್ಷಣದಿಂದ ಬದಲಿಸಬೇಕು ಅಂತ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಆಗ್ರಹವನ್ನ ಮಾಡ್ತಾ ಇದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ 3 ಕೊಲೆಗಳು ನಡೆದವು. ಆ ಕೊಲೆಗಳನ್ನು ನಾವು Welfare Party of India Dakshina Kannada ಜಿಲ್ಲೆಯವರು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಇಂಥ ಕೊಲೆಗಳನ್ನು ಮಾಡೋದು ಅದು ನಮ್ಮ ಜಿಲ್ಲೆಗೆ ಶೋಭಿತವಲ್ಲ. ನಮ್ಮ ಜಿಲ್ಲೆ ವಿದ್ಯಾವಂತರ ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ, ವಿದ್ಯಾ ಕೇಂದ್ರಗಳು ಇಲ್ಲಿ ಹೆಚ್ಚು ಇರುವುದು. ಆದರೆ ಈಗ ನಡೆಯುವಂಥದ್ದಂದರೆ ತುಂಬ ಬೇಸರ ಆಗ್ತಾ ಇದೆ. ಈ ಕೊಲೆಗಡುಕರನ್ನು ಹಿಡಿಯಲು ಇನ್ನೂ ಪೊಲೀಸರು ಕಾಕತಾಳಿಯಾಗಿ ನೋಡ್ತಾ ಇದ್ದಾರೆ. ಇದಕ್ಕೆ ಗೃಹ ಮಂತ್ರಿಯವರೇ ಸರಿಯಾಗಿ ಇಲ್ಲದಿರುವುದರಿಂದ ಅವರನ್ನು ನಾವು Welfare Party of India Dakshina Kannada ಜಿಲ್ಲೆಯವರು ಅವರನ್ನು ಸಂಪುಟದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸ್ತಾ ಇದ್ದೇವೆ. ಇದರ ಮೊದಲು ಪ್ರವೀಣ್ ನಿಟ್ಟೆ ಅವರ ಕೊಲೆ ಆದಾಗ ಅವರ ಸಹಾನುಭೂತಿಗಾಗಿ ಅವರ ಫ್ಯಾಮಿಲಿಯಲ್ಲಿ ಒಬ್ಬರಿಗೆ, ಅವರ ಪತ್ನಿಯವರಿಗೆ ಜಾಬ್ ಕೊಟ್ಟಿದ್ದರು. ಅದೇ ನಾವು ಆಗ್ರಹಿಸುವುದಂದರೆ ಅಶ್ರಫ್ನ ಫ್ಯಾಮಿಲಿಗೆ ಅದಕ್ಕೆ ಸರ್ಕಾರ ಜಾಬ್ ಕೊಡಬೇಕಾಗಿ ನಾವು ವಿನಂತಿಸ್ತೇವೆ. ಮಾತ್ರವಲ್ಲ, ಅಶ್ರಫಿಗೆ ಮತ್ತು ರೆಹಮಾನಿಗೆ ಅವರಿಗೆ ಪರಿಹಾರವಾಗಿ 50 ಲಕ್ಷ, ತಲಾ 50 ಲಕ್ಷ ರೂಪಾಯಿ ಕೊಡಬೇಕಾಗಿ ನಾವು Welfare Party of India Dakshina Kannada ಜಿಲ್ಲೆಯಿಂದ ಆಗ್ರಹಿಸ್ತಾ ಇದ್ದೇವೆ.
ಮಂಗಳೂರಲ್ಲಿ ನಾಗರಿಕ ಹತ್ಯೆ ನಡೆದಿದೆ. ಈ ವಿಚಾರದಲ್ಲಿ ಒಂದು ಸುದ್ದಿಯಲ್ಲಿ ಮಾತಾಡ್ತಾ ಇದ್ದೇನೆ. ನಮ್ಮ ಮಂಗಳೂರಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಲ್ಲಿ ಕಳೆದ 20 ದಿನಗಳ ಒಳಗೆ 3 ನಾಗರಿಕ ಹತ್ಯೆಗಳು ನಡೆದಿವೆ. ಈ ನಾಗರಿಕ ಹತ್ಯೆಗಳನ್ನು ಒಂದು ನಾಗರಿಕ ಹತ್ಯೆಗಳು ಯಾಕೆ ಆಗ್ತಾ ಇದ್ದೇವೆ ಎಂದು ಇಲ್ಲಿ ತಿಳಿಯುತ್ತಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಹಿಂದುತ್ವ ಶಕ್ತಿಗಳು ಒಂದು ಪ್ರಯೋಗಶಾಲೆಯನ್ನಾಗಿ ಮಾಡಿದದರ ಫಲವಾಗಿ ಇಂತಹ ನಾಗರಿಕ ಹತ್ಯೆಗಳು ನಡೀತಾ ಇದೆ ಎಂಬುದನ್ನು ನಾವು ಇಲ್ಲಿ ಈ ಫಲಿತಾಂಶಗಳು ತಿಳಿಸ್ತಾ ಇದೆ. ಶೈಕ್ಷಣಿಕವಾಗಿ ಮುಂದುವರಿದ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ನಾಗರಿಕ ಹತ್ಯೆಗಳು ವಿಜೃಂಭಿಸುತ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನರಿಗೆ ಬೇಕಾದಂತಹ ನಾಗರಿಕ ಹಕ್ಕುಗಳನ್ನು ಒದಗಿಸಿಕೊಡಬೇಕಾದಂತಹ ಶಾಸಕರು ಈ ಬಗ್ಗೆ ಚಕಾರವೆತ್ತದಿರುವುದು ಬಹಳ ಖೇದಕರ ಮತ್ತು ದಿಗ್ಭ್ರಮೆ ಮೂಡಿಸುವಂತಹ ವಿಚಾರವಾಗಿದೆ. ಇಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಅವರಿಗೆ ಬೇಕಾದಂತಹ ರಕ್ಷಣೆಗಳು ಸಿಗುತ್ತಾ ಇಲ್ಲ ಎಂಬುದು ಬಹಳ ಖೇದಕರ ವಿಚಾರವಾಗಿದೆ. ಅಲ್ಪಸಂಖ್ಯಾತ ಮತಗಳಿಂದ ಮತಗಳನ್ನು ಪಡೆದು ಸರ್ಕಾರ ರಚಿಸಿದಂತಹ Congress ಸರ್ಕಾರವು ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡದಿರುವುದು ಬಹಳ ದುಃಖಕರ ವಿಚಾರವಾಗಿದೆ, ಬಹಳ ಖಂಡನೀಯ ವಿಚಾರವಾಗಿದೆ. ಈ ಬಗ್ಗೆ ನಾವು ಸರ್ಕಾರವನ್ನು ಬಹಳವಾಗಿ ಖಂಡಿಸ್ತಾ ಇದ್ದೇವೆ. ಈ ಹತ್ಯೆಗಳನ್ನು ಯಾರು ಮಾಡಿದ್ದಾರೆ ಅವರಿಗೆ ತಕ್ಕದಾದ ಶಿಕ್ಷೆಯನ್ನು ಸರ್ಕಾರಗಳು ನೀಡಬೇಕಾಗಿದೆ. ಅನುಮತಿ ಇಲ್ಲದೆ ಬಜ್ಪೆ ಚಲೋ ಎಂಬ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಸಾರ್ವಜನಿಕವಾಗಿ ಹತ್ಯೆಗೆ ಪ್ರಚೋದನೆಗೈದಂತಹ ವಿಶ್ವ ಹಿಂದೂ ಪರಿಷತ್ತಿನ ನಾಯಕರು, ಬಜರಂಗದಳ ನಾಯಕರನ್ನು ಬೇಷರತ್ತಾಗಿ ಜೈಲಿಗೆ ಹಾಕಿಕೊಂಡು ಅವರ ಮೇಲೆ ಸುಮೋಟೋ ಕೇಸ್ ಹಾಕಿಕೊಂಡು ಈ ನಾಗರಿಕ ಬಲಿಯಾದವರಿಗೆ ಸಾಂತ್ವನವನ್ನು ನೀಡುವಂತಹ ಕಾರ್ಯವನ್ನು Congress ಸರ್ಕಾರವು ಮಾಡಬೇಕಾಗಿದೆ ಎಂದು Welfare Party of India Dakshina ಕನ್ನಡದ ಪರವಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.